Hi friends, welcome to my channel. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡೀನಿ. ಇವತ್ತೊಂದು ಸ್ವಲ್ಪ ನೆಗಡಿ ಆಗ್ಯದ, ದನಿ ಚೇಂಜ್ ಕೇಳಿಸ್ತಿರ್ಬೇಕು ನಿಮಗೆ. ಇದು ಅಮಾವಾಸ್ಯೆ ದಿನದಲ್ಲಾಗು ದೇವರು ಎಲ್ಲ ತೊಳೆದು ಇದು ಅಂದರೆ ತಿಕ್ಕಿ ಅಂದರೆ ತೊಳೆದು ತೊಗೊಂಡು ಬಂದಿದ್ದೀನಿ ನೋಡಿ. ಎಲ್ಲನೂ ಸ್ವಚ್ಛ ಮಾಡ್ಬೇಕಂತೇಳಿ ಮಾಡಿದ್ದೀನಿ. ನಾವು ಶು ಶುಕ್ರವಾರದ ಹಿಂದಿನ ದಿನ ಅಂದರೆ ಗುರುವಾರ, ಹಾಗೆ ಅಮಾವಾಸ್ಯೆ ಹುಣ್ಣಿಮೆ ದಿನ ದೇವ್ರನ್ನೆಲ್ಲ ಸ್ವಚ್ಛ ಮಾಡಿ ಪೂಜೆ ಮಾಡ್ತೀವಿ ನೋಡಿ. ಇದೇ ಥರನೇ ತೊಳ್ಕೊಂಡು ಅಂದರೆ ಪಿತ್ತಾಂಬರಿ ಹಚ್ಚಿ ತೊಳೆದು ಎಲ್ಲ ತೊಗೊಂಡು ಬಂದಮೇಲೆ ಮತ್ತೊಂದು ಸ್ವಲ್ಪ ನೀರು ಹಾಕಿ ಒರೆಸಿ ಎಲ್ಲನೂ ತೆಗೆದು ಜೋಡಿಸ್ಕೊಂಡು ಪೂಜೆ ಮಾಡ್ತೀನಿ. ಅಮಾವಾಸ್ಯೆ ದಿನ ಒಂದು ಸ್ವಲ್ಪ ನಮ್ಮ ಮನೆಗೆ ಸ್ಪೆಷಲ್ ಪೂಜೆ ಇರ್ತದೆ ಅನ್ಸ, ಅದಕ್ಕೆ ಎಲ್ಲನೂ ಸ್ವಚ್ಛಗೆ ತೊಳ್ಕೊಂಡು ಪೂಜೆ ಮಾಡ್ತೀನಿ. ಮಾತಾಡೋಕ್ಕೆ ಒಂದು ಸ್ವಲ್ಪ ಗಂಟ್ಲು ನೋವಾಗ್ತಾಯಿದೆ ಫ್ರೆಂಡ್ಸ್, ತಪ್ಪು ತಿಳ್ಕೊಬೇಡಿ ಏನು. ಹಾಗೆ ಕೆಮ್ಮು ಬರ್ತಾಯಿದೆ ಒಂದು ಸ್ವಲ್ಪ. ಮತ್ತು ಮೂ ಎರಡು ಮೂರು ದಿವಸ ಆಯಿತು ವ್ಲಾಗ್ ಮಾಡಿಲ್ಲ ಅಂತ, ಅದಕ್ಕೋಸ್ಕರ ಮಾಡ್ತಿದ್ದೀನಿ. ಧ್ವನಿ ಒಂದು ಸ್ವಲ್ಪ ಚೇಂಜ್ ಕಾಣಿಸ್ತಿರಬೇಕು, ಏನು ತಿಳ್ಕೊಬೇಡ್ರಿ. ನೋಡಿ, ಇದೇ ಥರನೇ ನಮ್ಮ ಮನೆಯಾಗ ಪೂಜೆ ಮಾಡೋದು. ಫಸ್ಟು ಕುಂಕುಮ ಹಚ್ಚಂಗಿಲ್ಲ ನಾವು, ವಿಭೂತಿ ಹಚ್ತೀವಿ. ಯಾಕಂದರೆ ನಮಗೆ ಲಿಂಗ ಇದೆ, ನಾವು ಲಿಂಗಾಯತರು ರೆಡ್ಡಿಯರು, ಅದಕ್ಕೋಸ್ಕರ ಲಿಂಗ ಇದೆ. ಅದಕ್ಕೆ ಫಸ್ಟಿಗೆ ನಾವು ವಿಭೂತಿ ಹಚ್ಚಿದ ಮೇಲೇ ಕುಂಕುಮ ಹಚ್ತೀವಿ ನೋಡಿ. ಫಸ್ಟು ವಿಭೂತಿನೇ ಹಚ್ತಾಯಿದ್ದೀನಿ ಇದೇ ಥರನೇ. ಅವು ಮೂಲೆಗಿದ್ದವು ಅಡ್ಕಲ್ ಅಂತ ಹೇಳ್ತಾರೆ. ಅವು ಮದುವೆದಾಗ ಕೊಡ್ತಾರೆ, ಹಾಗೆ ಮನೆ ಓಪ್ನಿಂಗು ಮನೆ ಶಾಂತಿಗೆ ಕೊಡ್ತಾರೆ. ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಜಾಸ್ತಿ ಅದು ಕೊಡೋದು ಪದ್ಧತಿ ಇದೆ. ಮನ್ಯಾಗ ತವ್ರ ಮನೆಯವರಾದರೂ ಕೊಡ್ತಾರೆ, ಹಾಗೆ ಹೆಣ್ಮಕ್ಳಾದರೂ ಕೊಡ್ತಾರೆ, ಯಾರಾದರೂ ಒಬ್ಬರು ಕೊಡ್ತಾರೆ ನೋಡಿ. ಈಗ ಬತ್ತಿ ಹಾಕಿದ್ದೀನಿ, ಅದಕ್ಕೆ ಎಣ್ಣೆ ಹಾಕಿ ದೀಪ ಹಚ್ತೀನಿ. ಇದೇ ಥರನೇ ಪೂಜೆ ಮಾಡ್ತೀವಿ ನಾವು.
ಪೂಜೆ ಮುಗಿಸ್ಕೊಂಡು ನೋಡಿ ಫ್ರೆಂಡ್ಸ್, ಪೂಜೆ ಮುಗಿಸಿದ್ದೀನಿ. ಮುಗಿಸಿದ ಮೇಲೆ ಮಧ್ಯಾಹ್ನಕ್ಕೆ ಬ್ರೆಡ್ಡಿಂದ ಜಾಮೂನ್ ಮಾಡಬೇಕಂತ ಮಾಡ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ ಯಾವ ರೀತಿ ಮಾಡ್ತೀನಿ ಅಂತ ನಿಮಗೆ ಇಷ್ಟ ಆಗ್ತದಂತ ಅಂದ್ಕೊಂಡೀನಿ. ಮೊದಲು ಬ್ರೆಡ್ಡು ಸುತ್ತಿಂದೆಲ್ಲ ತೆಕ್ಕೋಬೇಕು, ಅದನ್ನೆಲ್ಲ ತೆಗಿತೀನಿ. ನೋಡಿ ಈ ಥರ ಕಟ್ ಮಾಡ್ಕೋತೀನಿ ಎಲ್ಲನೂ. ಸ್ವಲ್ಪ ಹುಷಾರಿಲ್ಲ ಫ್ರೆಂಡ್ಸ್, ಏನು ತಿಳ್ ತಪ್ಪು ತಿಳ್ಕೊಬೇಡ್ರಿ. ನನಗೆ ಹುಷಾರಿಲ್ಲದೆ ಇದ್ದರೂ ವ್ಲಾಗ್ ಮಾಡಬೇಕು, ಅದಕ್ಕೋಸ್ಕರ ವ್ಲಾಗ್ ಮಾಡ್ತಿದ್ದೀನಿ. ಈ ಥರ ಸುತ್ತಿಂದೆಲ್ಲ ತೆಗೆದು ಇಟ್ಕೋಬೇಕು. ನೋಡಿ ಇದನ್ನು ಬಿಸಿಲಿಗೆ ಒಣಗಿಸ್ಕೊಂಡು ಮತ್ತೆ ಯೂಸ್ ಮಾಡೋಕ್ಕೆ ಬರ್ತದೆ. ಅದು ಪುಡಿ ಮಾಡಿಕೊಂಡಿದ್ದರೆ ಒಂದು ಡಬ್ಬದಲ್ಲಿ ಹಾಕಿ ಇಟ್ಕೋಬೇಕು, ಆವಾಗ ಅದು ಯೂಸ್ ಆಗ್ತದೆ. ಈಗ ಇದನ್ನೆಲ್ಲ ಈ ಥರ ಪುಡಿ ಮಾಡ್ಕೋಬೇಕು. ಪುಡಿ ಮಾಡಿಕೊಂಡು ಒಂದು ಅರ್ಧ ಕಪ್ ಹಾಲು ತೊಗೊಂಡು ಅದನ್ನೆಲ್ಲ ತೋಯಿಸ್ಕೋಬೇಕು. ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ನೋಡಿ ಅದನ್ನು ಬ್ರೆಡ್ಡೆಲ್ಲ ದನಿ ಒಂದು ಸ್ವಲ್ಪ ಚೇಂಜ್ ಕಾಣಿಸ್ತಿರ್ಬೇಕು ನಿಮಗೆ, ನನಗೆ ಗೊತ್ತಾಗ್ತದೆ ನಾ ಮಾತಾಡೋದು. ನೋಡಿ ಈಗ ಒಂದು ಸ್ವಲ್ಪ ಕಲಸಿದ ಮೇಲೆ ಅರ್ಧ ಚಮಚ ಇಲ್ಲ ಒಂದು ಚಮಚದಷ್ಟು ಮೈದಾ ಹಿಟ್ಟು ಕಲಸಿದ್ದೀನಿ ಬೈಂಡಿಂಗೋಸ್ಕರ. ಈ ಕಡೆ ಸಕ್ಕರೆ ಒಂದು ಸ್ವಲ್ಪ ನೀರು, ಒಂದು ಗ್ಲಾಸ್ ನೀರು ಹಾಕಿದ್ದೀನಿ ಒಂದು ಬಟ್ಲು ಸಕ್ಕರೆಗೆ. ಇದನ್ನು ನಾವೀಗ ಕರಗಿಸ್ಕೋಬೇಕು. ಕ ಅಂದರೆ ಜಾಮೂನ್ಗೆ ಪಾಕ ಮಾಡಿ ಇಟ್ಕೋಬೇಕು. ನೋಡಿ ಪಾಕ ಮಾಡೋಕ್ಕೆ ಇಟ್ಟಿದ್ದೀನಿ. ಈ ಕಡೆ ಇದು ಹಿಟ್ಟು ಕಲಸಿ ಉಂಡೆ ಮಾಡ್ಕೋಬೇಕಲ್ಲ. ನೋಡಿ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಉಂಡೆ ಮಾಡ್ತೀನಿ. ನೋಡಿ ಯಾವ ರೀತಿ ಆಗ್ಯದಂತ. ಚಪಾತಿ ಹಿಟ್ಟಿನ ಅದಕ್ಕೆ ಕಲಸ್ಕೊಂಡ್ರೆ ಸಾಕು.
ಕಲ್ಸ್ಕೊ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡ್ರೆ ಸಾಕು. ಮತ್ತು ಅವು ಕ್ರಾಕೆಲ್ಲ ಬರಲಾರ್ದಂಗೆ, ಅಂದ್ರೆ ಸೀಳಬಾರ್ದು, ಉಂಡೆ ಸೀಳಲಾರ್ದಂಗೆ ಮಾಡ್ಕೋಬೇಕು ನೋಡಿ. ಈ ಥರ ಮಾಡಿಕೊಂಡ್ರೆ ಸಾಕು. ಎಲ್ಲನೂ ಅದೇ ರೀತಿ ಮಾಡ್ಕೋತೀನಿ ನಾನು. ನೆಗಡಿ ಕೆಮ್ಮು ಜಾಸ್ತಿ ಆಗ್ಯದ ಫ್ರೆಂಡ್ಸ್, ಏನು ಊಟ ಮಾಡೋಕ್ಕಾಗಲಿಲ್ಲ, ಮಾತಾಡೋಕ್ಕೂ ಸರಿಯಾಗಿ ಬರ್ತಿಲ್ಲ. ಸ್ವಲ್ಪ ಸಪೋರ್ಟ್ ಮಾಡಿ, ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ಇದು ಪಾಕ ಸಕ್ಕರೆ ಎಲ್ಲ ಕರಗ್ತಾ ಇದೆ ನೋಡಿ. ಸಕ್ಕರೆ ಕರಗಿದ ಮೇಲೆ ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಜಾಸ್ತಿ ಏನು ಕುದಿಸ್ಕೋಬಾರ್ದು, ಯಾಕಂದರೆ ಜಾಸ್ತಿ ಕುದಿಸ್ಕೊಂಡ್ರೆ ಗಟ್ಟಿ ಆಗ್ತದೆ ಪಾಕ. ಗಟ್ಟಿ ಆಗಬಾರ್ದು, ಗಟ್ಟಿ ಆದರೆ ಜಾಮೂನು ಎಳ್ಕೊಂಗಿಲ್ಲ. ಈಗ ಲಾಸ್ಟಿಗೆ ಎರಡು ಇಲಾಚಿನ ಪುಡಿ ಮಾಡಿ ಹಾಕಿ ನೋಡಿ. ಇದು ಪಾಕ ರೆಡಿ ಆಯಿತು. ಈಗ ಉಂಡೆನ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅವನ್ನೆಲ್ಲ ಕರ್ಕೊತೀನಿ. ಎಣ್ಣೆನೂ ಬಿಸಿ ಇಟ್ಟಿದ್ದೀನಿ. ಬಿಸಿ ಮಾಡಿದ ಮೇಲೆ ನೋಡಿ ನೋಡ್ತಾ ಇದ್ದೀನಿ ಬಿಸಿ ಆಗಿದೆ ಇಲ್ಲ ಅಂತ. ಈಗ ಒಂದು ಒಂದೊಂದು ಹಾಕಿ ಫಸ್ಟು ಎಣ್ಣೆನ ಹೈ ಫ್ಲೇಮಲ್ಲಿ ಬಿಸಿ ಮಾಡಿಕೊಂಡು ಮತ್ತು ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಅದೇ ಕಡಿಮೆ ಫ್ಲೇಮ್ನಲ್ಲೇ ಅವನ್ನ ಕರ್ಕೋಬೇಕು ನೋಡಿ. ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಅದನ್ನ ಕರೆದ್ರೆ ಚಂದ ಕಲರು ಚಲೋ ಬರ್ತಾವೆ. ಕಲರ್ ಎಷ್ಟು ಬರಬೇಕಂದ್ರೆ ಜಾಮೂನ್ ಕಲರ್ ನಿಮ್ಗೆ ಗೊತ್ತಲ್ವ, ಅದೇ ರೀತಿ ಕರ್ಕೋಬೇಕು ನೋಡಿ. ಕಲರ್ ಬರ್ತಾಯಿದೆ, ಇನ್ನೊಂದು ಸ್ವಲ್ಪ ಆದರೆ ಕಲರ್ ಬಂತು ನೋಡಿ. ಕಲರ್ ಬಂತಲ್ಲ, ಇಷ್ಟ ಆದರೆ ಸಾಕು ನೋಡಿ. ತೆಗಿತಾ ಇದ್ದೀನಿ ಈಗ. ಕಲರ್ ಕರೆಕ್ಟಾಗಿದೆ ಅಲ್ವಾ, ಇಷ್ಟು ಕಲರ್ ಬಂದರೆ ಸಾಕು. ಎಲ್ಲನೂ ಇದೇ ರೀತಿಯೇ ಕರ್ಕೋಬೇಕು. ಉಳಿದ ಉಂಡೆ ಎಲ್ಲ ಹಂಗೇ ಕರ್ಕೋತೀನಿ ನೋಡಿ ಫ್ರೆಂಡ್ಸ್. ಇದೇ ರೀತಿಯೇ ಎಲ್ಲನೂ ಕರೆದು ಪಾಕ ಬಿಸಿ ಇರು ಇರುವಾಗಲೇ ಹಾಕಬೇಕು. ಈ ಥರ ಮಾಡಿ bread jaamun ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತಾವೆ, ಟೇಸ್ಟಿಯಾಗಿರ್ತಾವೆ. ನಾವು ಜಾಮೂನ್ ಪ್ಯಾಕೆಟ್ ತಂದು ಮಾಡಿದಷ್ಟೇ ರುಚಿ ಇರ್ತಾವೆ ನೋಡಿ. ಇವಾಗ ಪಾಕದಾಗ ಹಾಕ್ತೇನೆ. ಪಾಕ ಇನ್ನೂ ಬಿಸಿ ಅದ, ಬಿಸಿ ಇದ್ದಾಗೆ ಹಾಕಿದರೆ ಎಳ್ಕೊತಾವ ಎಲ್ಲ, ಪಾಕನೆಲ್ಲ ಎಳ್ಕೊಂಡ್ರೇ ಕರೆಕ್ಟಾಗಿ ಬರ್ತಾವೆ ನೋಡಿ. ನೋಡೋಕ್ಕೇನು ಅಷ್ಟೇ ಚಲೋನ ಕಾಣ್ ಕಾಣ್ಲಕತ್ತಾವ. ಈಗ ಒಂದು ಎರಡು ಮೂರು ಗಂಟೆನ ಬಿಟ್ಟು ತಿನ್ಬೋದು. ಈಗ ನೋಡಿ ರೆಡಿ ಆದವು ಜಾಮೂನು.
ಎರಡು ಮೂರು ಗಂಟೆ ತೆ ನೋಡಿ ತೆಗೆದಿದ್ದೀನಿ. ಈ ಥರ ಅಥವಾ ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗ್ತವೆ. ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಎಲ್ಲರಿಗೂ ನಮಸ್ಕಾರ. ವಿಡಿಯೋ ನೋಡಿದ್ದಕ್ಕೆ thank you.